Yes ma'am, I got your point. ನಾನು ಆ್ಯಕ್ಚುಲಿ ಜನ್ ಇನ್ ಜನರಲ್ ಹೇಳಿದ್ದು, ಲೈಕ್ ಅಂದರೆ couple who are facing infertility issues actually ಅವರು ಲೈಕ್ ಅಂದರೆ ಇದೊಂಥರ ಅವರಿಗೆ I V F is like ಅವರಿಗೆ ಅದೊಂದು ಆಲ್ಸೋ ಮೆಥಡ್ ಅನ್ನೋ ಥರ ಆ್ಯಕ್ಚುಲಿ ಅಂದರೆ ಅವ್ರಿಗೆ.
ಹಾಂ, ಅದೇ in general, but in ಜನರಲಲ್ಲೇ ಹಾಂ ಅದೇ ಅದು ಇನ್ ಜನರಲ್ ಮಾತಾಡುವಾಗ ಮೇ ಬಿ ಅದೇ it is more of a man perspective of talking, or probably a technical people will be talking like that, yes.
ಹ್ಞೂ ಹ್ಞೂ okay, correct. Yeah yeah exactly. ಅದಕ್ಕೆ ಹ್ಞೂ
But me as a woman, <laughs> I wouldn't agree with that ಅಲ್ವಾ?
yeah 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 yes, I got your point, yes. ಅದೇ, ಸೊ ಅದೊಂದು ವಿಚಾರ. ಅಂದರೆ ಅದೇ ಈಗ ಕೆಲವರು ಹೇಳ್ತಿದ್ದಾರೆ ಇದು ಕೃತಕವಾದಂತಹ ಒಂದು ದಾರಿ, ಇದರಿಂದ ಏನು ಸಂದೇಶ ಕೊಡ್ತಾ ಇದ್ದಾರೆ ಯುವ ಜನತೆಗೆ ಅನ್ನೋ ಥರ ಎಲ್ಲ ಕೆಲವರು ಮಾತಾಡ್ತಿದ್ದಾರೆ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿನ್ನೆ ಅಲ್ಲಿ ಹೊನ್ನಾಳಿಯಿಂದೆಲ್ಲ ಜನ ಬಂದಿರು ನಾನು ಸಿ ಎಮ್ ಸರ್ ಹತ್ರ ಹೋದಾಗ.
ಹ್ಞೂ
ಅದ್ರಲ್ಲಿ ಒಂದು ಯಂಗ್ ಮ್ಯಾನ್ ಬಂದುಬಿಟ್ಟು, ಅಂದರೆ ಒಂದು ಅವರು ಒಂದು ಥರ್ಟೀಸಲ್ಲಿರುವಂಥವ್ರು ಬಂದ್ಬಿಟ್ಟು ಹೇಳಿದ್ರು, ಮೇಡಮ್ ಎಷ್ಟು ಒಳ್ಳೇದಾಯಿತು, ಎಷ್ಟೋ ಜನ ವಿಡೋ ಇರ್ತಾರಲ್ಲ ಅವರಿಗೆಲ್ಲ ಎಷ್ಟು ಒಂದು ಮಾದರಿ ಆಯಿತು ಮೇಡಮ್, ಅವರೆಲ್ಲ ಇದನ್ನು ಆಯ್ಕೆ ಮಾಡ್ಕೊಳ್ಬಹುದು ಅಂತ.
ಹ್ಞೂ ಹೌದು
ಆಮೇಲೆ ಎಷ್ಟೋ ಹೆಣ್ಮಕ್ಳು ನಾವು ನೋಡ್ತಾ ಇರೋದೇನೆಂದರೆ, ನಾ ನಾವು ನೋಡ್ತಾ ಇರೋದು ಇಲ್ಲಿ ಅಷ್ಟೇ, ಅರ್ಬನಲ್ಲಿ ನೋಡ್ತಾ ಇದ್ದೀವಿ, ಅಂದರೆ ನಮ್ಮ ಮೆಟ್ರೋ ಸಿಟಿಯಲ್ಲಿನ ಜೀವನ ಇಲ್ಲಿ ಏನೇನೋ ಅಂತ.
ಹೌದು
ಇಲ್ಲಿ ಸಾಕಷ್ಟು ಓಪನಿಂಗ್ಸ್ ಇದೆ.
ಹ್ಞೂ
ಆ್ಯಂಡ್ ಇವತ್ತು ನಾವು ವಿವಾಹ ವಿಚ್ಛೇದನ ಪಡಿತಾರಂದರೆ ಅದೇನು ತುಂಬ ದೊಡ್ಡ ವಿಷಯ ಆಗ್ತಾ ಇಲ್ಲ ಅದು.
ಹ್ಞೂ
And there people to again fall in love ಅಥವಾ ರಿಲೇಷನ್ಶಿಪ್ ಮಾಡ್ಕೊಳ್ಳೋವಂಥದ್ದು ಅಥವಾ ಮತ್ತೆ ಮದುವೆ ಆಗುವಂತಹ ಇದ್ರಕ್ಕೆಲ್ಲ everybody is open, man is open as well as women is open.
ಹ್ಞೂ ಹ್ಞೂ
ಆದರೆ ಸಣ್ಣ ಸಣ್ಣ ಊರುಗಳಲ್ಲಿ ಹಾಗಿಲ್ಲ. ಒಂದು ಸತಿ ಅವಳು ವಿವಾಹ ವಿವಾಹ ವಿಚ್ಛೇದನ ಆಯಿತು ಅಂತ ಹೇಳಿದ್ರೆ ಅವಳು ಪುನಃ ಮದುವೆ ಆಗಬೇಕಂದ್ರೆ ತುಂಬ ಕಷ್ಟ ಇದೆ ಅಲ್ಲೆಲ್ಲ ಸಣ್ಣ ಸಣ್ಣ ಊರುಗಳಲ್ಲಿ.
ಹೌದು
ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ರೀತಿನೂ ತುಂಬ ಕಷ್ಟ ಇದೆ. ಅಕಸ್ಮಾತ್ ಹುಡುಗ ಒಪ್ಕೊಂಡ್ರೂ ಸಹ ಇಡೀ ಮನೆಯವ್ರು ಒಪ್ಕೊಳ್ದೇ ಇರೋವಂತಹ ಎಷ್ಟೋ ಇದನ್ನು ನಿದರ್ಶನಗಳನ್ನ ನಾವು ನೋಡ್ಬೋದು.
ಹೌದು
ಆ ಥರದ್ರಲ್ಲಿ ಆ್ಯಂಡ್ ಈ ಒಂದು ತಾಯಿ ಆಗಬೇಕು ಅನ್ನೋ ಒಂದು ಹಂಬಲ ಒಂದಿರುತ್ತಲ್ಲ, ಇದು ಆಸೆ ಅಲ್ಲ, ಇದು ಹಂಬಲ ಇದು.
ಹೌದು ಹ್ಞೂ
ಅಥವಾ ಅದು ನ್ಯಾಚುರಲಿ ಇರೋದ್ರಿಂದ it is there, you you have that cra craving ಅಥವಾ ಏನಂತ ನಂಗೆ ಗೊತ್ತಿಲ್ಲ, it is there in you, you want to be.
correct. ಹ್ಞೂ
And ಬರೀ ನಮ್ಮ ಮಕ್ಳಿಗೆ ನಾವೇನು ತಾಯಿ ಆಗಿರಲ್ಲ, ಯಾವ ಮಕ್ಕಳು ನೋಡಿದ್ರು ನಮ್ಗೆ ಅಷ್ಟೇ ಕಾರುಣ್ಯ ಇರುತ್ತೆ.
ಹೌದು
ಹಾಗಾಗ್ಬಿಟ್ಟು they don't have to think that ನನಗೆ ಸಮಾಜದಲ್ಲಿ ನನಗೆ ಯಾರೂ ಇಲ್ಲ, ಆಮೇಲೆ ನನಗೆ ಒಬ್ಬ ಗಂಡಿದ್ರೆ ಮಾತ್ರ ನನಗೆ ಒಂದು ನನ್ನ ಜೀವನಕ್ಕೊಂದು ಬಲ ಅನ್ನೋಂತಹ ನಂಬಿಕೆಯಲ್ಲಿ ಕೂತ್ಕೊಳ್ಳುವಂತಹ ಒಂದು ಇದು ಸನ್ನಿವೇಶ ಇವಾಗ ಬದಲಾಗಿದೆ ಅಂತ ಹೇಳ್ಬಹುದು ಈ ಥರ ಎಲ್ಲ ಇರೋದ್ರಿಂದ.
ಹ್ಞೂ ಹ್ಞೂ Correct.
I am not saying that we should go for it, I am not saying
ಹ್ಞೂ you not against partnership ಅಥವಾ ಆ ಥರ ಏನಿಲ್ಲ.
no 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 of course natural is women and uh, men being in love is a beautiful thing and they should be together.
ಹ್ಞೂ correct. ಹ್ಞೂ
ನಮ್ಮಪ್ಪ ಅಮ್ಮನ ಅನ್ಯೋನ್ಯತೆ ನೋಡಿದ್ದೀನಿ, ಅವರು ಬರೀ ದಾಂಪತ್ಯದಲ್ಲಿ ದ ದಂಪತಿಗಳಾಗಿ ಬದುಕಲಿಲ್ಲ ನನ್ನ ತಂದೆ ತಾಯಿ.
ಹ್ಞೂ
We have seen them as friends, we have seen them as everything together.
ಹ್ಞೂ
ಕಷ್ಟ ಆಗಲಿ ಸುಖ ಆಗಲಿ ಎಲ್ಲ ಹಂಚ್ಕೊಂಡು they really lived as ಸಾಂಗತ್ಯದಲ್ಲಿ ಬಾಳಿದವರ ಥರ ನಾನು ನೋಡಿರುವಂಥದ್ದು ನನ್ನ ಅಪ್ಪ ಅಪ್ಪ ಅಮ್ಮನ.
ಹ್ಞೂ ಹ್ಞೂ
ಆಮೇಲೆ ಅವರಿಗೆ ಮಕ್ಕಳು ಮಕ್ಕಳು ಬರ ನಾವೇ ಭರವಸೆ ಆದ್ವಿ. ಆ್ಯಂಡ್ then it became ನಮ್ಮದೇ ಒಂದು ಪ್ರಪಂಚ ಆಗಿತ್ತು. It's it's lovely to be in love, there's nothing like that.
ಹ್ಞೂ
ಒಬ್ಬೊಬ್ಬರು ಆಯ್ಕೆ ಬೇರೆ ಇರುತ್ತೆ, ನನ್ನ ಆಯ್ಕೆ ಬೇರೆ ಇದೆ.
ಅದೇ.
And I am not against anything, how can I be anyway?
Correct.
And it's a natural thing.
ಹ್ಞೂ
ಯಾಕೆ ಗಂಡನ ಮೇಲೆ ಒಂದು ಆಕರ್ಷಣೆ ಇದ್ದೇ ಇರುತ್ತೆ ಹೆಣ್ಣಿನ ಇದಕ್ಕೆ ಜ ಬಗ್ಗೆ.
ಹೌದು. ಹ್ಞೂ
ಹೆಣ್ಣಿಗೆ ಗಂಡನ ಮೇಲೆ ಆಕರ್ಷಣೆ ಇರಬೇಕು, ಇರಲೇಬೇಕದು. That's how it should be, it's a natural process.
ಹೌದು. S.
ಹಾಗಾಗಿ ನಾನು ಏನು ಸಂದೇಶ ಕೊಡಲಿಕ್ಕಾಗಿ ನಾನು ಹೇಳಿದ್ನಲ್ಲ, ನಾನೇನೋ ಮಾಡಿ ತೋರಿಸ್ಬೇಕು, ಇದರಿಂದ ನಾನೇನೋ ಹೇಳಬೇಕು ಪ್ರಪಂಚಕ್ಕೆ, ಇದು ಯಾವುದೂ ಅಲ್ಲ.
ಹ್ಞೂ
ಅದರಿಂದ ನಾನು ಅಟೆನ್ಷನ್ ತೊಗೊಳ್ಬೇಕು, ಮತ್ತೇನೋ I I have to justify something to somebody. No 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 I am not. It's not a deliberate attempt, it is an attempt.
correct.
ನನ್ನಲ್ಲಿ ಸ್ವಾಭಾವಿಕವಾಗಿ ನನ್ನಲ್ಲಿ ಏನು ಮೂಡಿದೆ ಅದಕ್ಕೆ ನನಗೆ ಸಂದರ್ಭ ಸಾಂದರ್ಭಿಕವಾಗಿ ಸಂದರ್ಭಗಳಲ್ಲಿ ನನಗೆ ಅನುಕೂಲತೆ ಏನೇನು ಆಗಬೇಕಾಗಿತ್ತು ನಂದ್ರೆ ಅಂದರೆ ಪ್ರಾಕೃತಿಕವಾಗಿ ಅದು ಆಗದೇ ಇರೋ ಕಾರಣದಿಂದ opted for it.
ಹ್ಞೂ Correct. Ma'am, almost twenty nine years ago actually you start started your career. Actually Tulu cinema ಮಾಡಿದ್ರಿ, ಕನ್ನಡ ಸಿನಿಮಾ ಮಾಡಿದ್ರಿ, ಫಸ್ಟ್ ಸಿನಿಮಾಗೇ ಆ್ಯಕ್ಚುಲಿ ರಾಜ್ಯ ಪ್ರಶಸ್ತಿ ಕೂಡ ಬಂತು. ಸೊ ಒಂದು ಕ್ವೈಟ್ ಅ ಫಿನಾಮಿನಲ್ ಜರ್ನಿ ಇಲ್ಲಿ ತನಕ ಆಗಿರೋದ್ರಿಂದ ಆ್ಯಕ್ಚುಲಿ ಬರೀ ಒಂದು ರಾಜ್ಯ ಪ್ರಶಸ್ತಿ ಅಲ್ಲ, ಮೂರು ಬಂದಿದೆ ನಿಮಗೆ ಆ್ಯಕ್ಚುಲಿ ರಾಜ್ಯ ಪ್ರಶಸ್ತಿಗಳು. ಸೊ ಬೇರೆ ಬೇರೆ ಸಿನಿಮಾಗಳ ಮೂಲಕ ಆ್ಯಕ್ಚುಲಿ ನಮ್ಮನ್ನೆಲ್ಲ ರಂಜಿಸಿದ್ದೀರಾ. At what point of time, ಅಂದರೆ ಯಾಕೆ ಅಂತ ನೀವು ಹೇಳಿದ್ದೀರ ಆ್ಯಕ್ಚುಲಿ, ಬಟ್ ಯಾವ ಪಾಯಿಂಟ್ ಆಫ್ ಟೈಮಲ್ಲಿ ನಿಮಗೆ ಈ ರೀತಿ ಒಂದು ನಾನು ಡಿಸೈಡ್ ಮಾಡ್ಕೊಳ್ತೀನಿ, ಈ ರೀತಿ ಒಂದು ನಿರ್ಧಾರ ಮಾಡಬಹುದು ಅಂತ ಅಂದ್ಕೊಂಡ್ರಿ ಅಂತ?
ಅದೇನಾಗುತ್ತಂದರೆ, ಇದು ನೀವು ಹೆಂಗಂದ್ರು ಹೇಳಿದ್ದೀರ ನನಗೆ ಪಿ ಎಚ್ ಡಿ ಮಾಡಿದ್ದೀನಂತ.
ಹ್ಞೂ ಹೌದು.
See, once it is thirty five ಅಂತ ಅಂತಿದ್ದಂಗೆ ನಮಗೆ ಸ್ವಲ್ಪ ಟಿಕ್ ಟಿಕ್ ಅಂತ ತಲೆಯಲ್ಲಿ ಕ್ಲಿಕ್ ಆಗಕ್ಕೆ ಶುರು ಆಗಿಬಿಡುತ್ತೆ.
ಕರೆಕ್ಟ್. ಓಕೆ.
ಆಮೇಲೆ ನಮ್ಮಲ್ಲಿ ಅಕ್ಕಪಕ್ಕದಲ್ಲಿರೋ ಹೆಂಗಸರೆಲ್ಲರೂ ಅವ್ರು ಆಗಲೇ they'll be talking about menopause ಮಾತಾಡ್ತಾ ಇರ್ತಾರೆ ಸುಮಾರು ಜನ.
ಹ್ಞೂ ಹೌದು. ಹ್ಞೂ
ಆಮೇಲೆ ನಮ್ಮ ನಗರಿ ಜೀವನದಲ್ಲಿ menopause is very early in today's generation.
ಹೌದು. correct. ಹೌದು.
ಇದೆಲ್ಲ ಮಾತಾಡ್ತಾ ಇರಬೇಕಾದ್ರೆ ಒಂಥರದ ಯಾರ ಹತ್ರ ಹೇಳೋಕ್ಕಾಗದೇ ಇದ್ದರೂ ಒಂದು ಕಂಟಿನ್ಯೂಸ್ ಆಗಿ ಒಂದು ಆತಂಕ ನಮ್ಮಲ್ಲಿ ಇರುತ್ತೆ, ಒಂದು somewhere in my mind.
ಹ್ಞೂ ಹೌದು. ಹ್ಞೂ correct.
So then there are situations, ಎಷ್ಟೋ ಸನ್ನಿವೇಶಗಳಿದೆ ದಟ್ ಏನೋ ಒಂದು ಡೆಸ್ಪ್ರೇಷನ್ಗೆ ಬಂದುಬಿಟ್ಟಿರ್ತೀವಿ ಒಂದೊಂದು ಸತಿ, ಆ ಥರದ್ದೆಲ್ಲ ಆಗಿದ್ದಿದೆ. Then you realise, oh my God, that is not ನನ್ನ ಜೀವನ ಅದಲ್ಲ ಅನ್ನೋ ಅಂಥದ್ದು ಮತ್ತೆ ನೀವು ರಿಲ ರಿಯಲೈಸ್ ಮಾಡ್ಕೊಳ್ತೀರಾ, ಅಂದ್ಕೊಳ್ತೀರಾ ಹೀಗಲ್ಲ ನನ್ನ ಜೀವನ ನಡೆದಿರೋದು ಅಂತ.
ಹ್ಞೂ
ಅದಾದ ನಂತರ ಈ ಥರ ನಾನು ಹೀಗೆ ನನ್ನ ಜೀವನ ನಡೆಸ್ಕೊಂಡಿದ್ದೀನಿ, ನಾನು ಮುಂದೆ ಜೀವನ ಹೇಗಿರಬೇಕು ಒಂಥರ, you know it just too many things in your mind because it's not easy And accepting your own body.
ಹ್ಞೂ correct, ಬರ್ತಾ ಹೋಗುತ್ತೆ. ಹೌದು.
ಸ್ವಲ್ಪ ವರ್ಷಗಳಲ್ಲಿ ನನ್ನ ದೇಹ ಇವತ್ತೇನಿದೆ ಅದು ನನ್ನ ಜೊತೆಯಲ್ಲಿ ಇರಲ್ಲ ಅಂತ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ it's a big thing you know specially for a woman, because we have a clock running, ticking ticking ಇದೆ ಯಾವಾಗಲೂ ನಮಗೆ.
Correct. ಹ್ಞೂ. ಹೌದು. ಹ್ಞೂ.
ಆ್ಯಂಡ್ ಥರ್ಟಿ ಫೈವ್ ಆದಮೇಲೆ it will start ticking quite fast.
ಹೌದು.
ಮಲ್ಗಿ ಏಳೋ ಅಷ್ಟೊತ್ತಿಗೆ ಆಗಲೇ ಇನ್ನೊಂದು ವರ್ಷನೇ ಕಳೆದು ಹೋಗೋಂಗೆ ಅನಿಸ್ತಾ ಇರುತ್ತೆ.
ಹೌದು. ಹೌದು.
ಸೊ when that happens, ಆವಾಗ you are in a verge whether ಯಾವ್ದು ಬೇಕು ನಿನಗೆ, ಯಾವುದಕ್ಕೆ ನೀನು ಪ್ರಾಮುಖ್ಯತೆ ಕೊಡಬೇಕು.
ಹ್ಞೂ.
Do it it's ಒಂಥರ do now or never situation ಇದು.
ಕರೆಕ್ಟ್.
ಏನೋ ನನಗೆ ಅರವತ್ತು ವರ್ಷ ತನಕ ಟೈಮ್ ಇದೆ, ಎಪ್ಪತ್ತು ವರ್ಷ ತನಕ ಟೈಮ್ ಇದೆ. See, men will have that,
ಹೌದು.
ಆಯಿತಾ? Today we are seeing even men fertility rate has come down, male fertility.
ಹೌದು. S. Correct.
After thirty five they not many of them are not able to because of computers, radiations, ಅದು ಇದು ವೈಫೈ ಏನೇನೋ ಅಂದ್ಕೊಂಡು ಮಣ್ಣು ಮಸಿ ಎಲ್ಲ ಸೇರ್ಕೊಂಡ್ಬಿಟ್ಟು there are many factors that and food habit, smoking habit ಇರಬಹುದು, ಇದೆಲ್ಲ ಸೇರ್ಕೊಂಡ್ಬಿಟ್ಟು we are saying even the fertility rate for a man has come down drastically in cities.
ಹ್ಞೂ, ಹೌದು. Many factors. ಹೌದು. S. ಹೌದು. ಹೌದು. Correct.
But ನಮಗೆ it is more about, oh my God, I'm gonna lose out, my biological ಇದೆ ನನಗೆ ಇದಾಗ್ಬಿಡತ್ತೆ, ಸಪೋರ್ಟ್ ಮಾಡಲ್ಲ ಅನ್ನೋವಂಥದ್ದು.
ಹ್ಞೂ. ಹೌದು.
ಅದು ಯಾರು ಹೇಳೋದಲ್ಲ, ಅದು ಇಪ್ಪತ್ನಾಲ್ಕು ಗಂಟೆ you know it.
ಗೊತ್ತಾಗುತ್ತೆ. S.
And ಅದು ನನಗೆ ಇವತ್ತಿನ ದಿನನೇ ನಿನಗೆ ಬಯಾಲಜಿಕಲ್ ಸೈಕಲ್ ನಿನಗೆ ಈಗ ಸ್ಟಾಪ್ ಮಾಡ್ತೀನಿ ಅಂತ ಅದು ಹೇ ನನಗೇನು ಕ್ಲೂ ಕೊಡ್ತಾ ಇರಲ್ಲ ಅದು.
ಹೌದು. ಹೌದು.
It can happen any point of time up to thirty five, ಆಯಿತಾ?
correct. ಹೌದು. ಹ್ಞೂ.
ಈಗೀಗಂತೂ ನಾವು ತರ್ಟಿ ಫೈವಲ್ಲೆಲ್ಲ ತುಂಬ ಜನ ಅಂತ ಕೇಳ್ತಾ ಇದ್ದೀನಿ ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಸಿಟಿಯಲ್ಲಿ.
ಬೇಗ ಆಗುತ್ತೆ. ಹ್ಞೂ.
So that becomes a important factor for a woman, because then I have to take a call, ಯಾವ ಡಿಸಿಷನ್ ನಾನು ಎಷ್ಟು ಬೇಗ ತೊಗೊಳ್ಬೇಕು ಅನ್ನೋಂಥದ್ದು ನಾನು ನೋಡ್ತಾ ಹೋಗಬೇಕಾಗತ್ತೆ. Within that then I have to look for a partner. I have to not just look for a partner, he should be mentally be prepared for it.
correct. prepared. ಹೌದು.
ಈ ನೋಡಿ, ಗಂಡಸಿಗಾದ್ರೂ ಅವ್ನು ಹೆರದೇ ಇರಬಹುದು, ಮಗು ಅನ್ನುವಂಥದ್ದು ಯಾರಿಗಾದ್ರೂ ಒಂದು ದೊಡ್ಡ ಜವಾಬ್ದಾರಿ, ಅದು ಕಮಿಟ್ಮೆಂಟ್ ಅನ್ನುವಂಥದ್ದು ಅವ್ರಿಗೆ ಯಾವಾಗಲೂ ಇರುತ್ತೆ, ಯಾವುದೇ ಮನುಷ್ಯ ಆಗಲಿ.
ರೆಸ್ಪಾನ್ಸಿಬಿಲಿಟಿ. ಹ್ಞೂ. ಹೌದು. ಕರೆಕ್ಟ್.
ಸ್ಪೆಷಲಿ ಒಬ್ಬರು ಸ್ವಲ್ಪ ವಿದ್ಯಾವಂತರಾಗಿರೋರು, ನಾಗರಿಕರಾಗಿರೋರಿಗೆ ಇನ್ನೂ ಅದರ ಇದನ್ನು ಅರ್ಥ ಆಗುತ್ತೆ, ಆಳ ಅರ್ಥ ಆಗುತ್ತೆ.
ಹೌದು. ಹೌದು.
So how much is a man is also ready.
ಹೌದು.
It's not just about a woman ಅಲ್ಲ. ನನ್ನ ನಾನು ಬರೀ ನಿರ್ಧಾರ ತೊಗೊಂಡ್ರೆ ಸಾಕಾಗಲ್ಲ, ಅವನು ಅದಕ್ಕೆ ಪ್ರಿಪೇರ್ ಆಗಿರಬೇಕು.
ಕರೆಕ್ಟ್. ಹ್ಞೂ. ಹ್ಞೂ.
ಈ ನಮ್ಮ ನಮ್ಮ ದೇಹದ ಇದರಲ್ಲಿ ಸೈಕಲ್ ಕಳ್ಕೊಳ್ಳೋ ಇದರಲ್ಲಿ we have to work on all this ಬೇರೆ ಅಲ್ಲ.
ಹೌದು.
That was challenging for me.
Okay.
That is when I thought I should go, ಅದೇ now or never, I should just hit the doctor.
okay. Correct.